ನೆಕ್ಸ್ಟ್ ಮೂವ್ ಏನು ಸರ್? ಏನಾದರೂ ಹೋಗ್ತೀರಾ ಮೇಲ್ಮನವಿಗೆ? ಏನು ತೀರ್ಮಾನ?
ಬೆಳಗ್ಗೆ ಏನು ತೀರ್ಮಾನ ಮಾಡಿದ್ರಿ ಸರ್ ಬೆಳಗ್ಗೆ?
ನಮ್ಮದೇನು ಮೂವ್ ಇಲ್ಲ, ಮೂವೆಲ್ಲ ವಿರೋಧ ಪಕ್ಷದವ್ರದ್ದೇ ಇದೆ. ನ್ಯಾಯಾಲಯದ ತೀರ್ಪನ್ನು ಪೂರ್ವವಾಗಿ ನಾವೆಲ್ಲರೂ ಕೂಡ ಅಧ್ಯಯನವನ್ನು ಮಾಡಿದ್ದೇವೆ. ಹಲವಾರು ವಾಸ್ತವದಲ್ಲಿ ತಪ್ಪುಗಳು ಮತ್ತು ಲೋಪಗಳು ಕಾಣ್ತಾ ಇದೆ. ಹಾಗೆ ಕಾನೂನಾತ್ಮಕವಾದಂಥ ನಿರ್ಧಾರಗಳು ಕೂಡ ಸರಿ ಇಲ್ಲ ಅಂಥೇಳಿ ನಮ್ಮ ಅಭಿಪ್ರಾಯ. ನಾವು ಪ್ರಕರಣ ನಡೆದಂಥ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳು ನೇರವಾಗಿ ಒಂದು ಪ್ರಶ್ನೆಯನ್ನು ಕೇಳಿದರು, ಎಲ್ಲ ವಕೀಲರಲ್ಲಿ ಕೇಳಿದರು. ಇದರೆಲ್ಲದರಲ್ಲೂ ಕೂಡ ಈ ಪ್ರಕರಣದಲ್ಲಿ 1992ರಿಂದ 2021ರವರೆಗೂ ಇರುವಂಥ ಇತಿಹಾಸದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಅವ್ರು ಯಾರು ಅರ್ಜಿದಾರರಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ಅವರ ಪಾತ್ರವೇನು ಅಂತೇಳಿ ಯಾರೂ ಕೂಡ ತೋರಿಸ್ಲಿಕ್ಕಾಗಲಿಲ್ಲ ಅಂತ ಹೇಳುವಂಥ ಪ್ರಶ್ನೆಯನ್ನು ಕೇಳಿದರು. ತಾವೆಲ್ಲ ಕೂಡ ಗಮನಿಸಿದ್ರ. ಆ ಪ್ರಶ್ನೆಗೆ ಯಾರೂ ಉತ್ತರ ಇವತ್ತಿಗೂ ನೀಡಿಲ್ಲ. ನ್ಯಾಯಮೂರ್ತಿಗಳು ನೀಡಿರುವಂಥ ತೀರ್ಪಲ್ಲೂ ಕೂಡ ಅದಕ್ಕೆ ಉತ್ತರ ಇಲ್ಲ. ಅದರಿಂದ ನನ್ನ ನೇರವಾದಂಥ ಪ್ರಶ್ನೆ ಇವತ್ತು ಪ್ರತಿಪಕ್ಷದವ್ರಿಗಿರ್ಬೋದು, ತಾವೆಲ್ಲ ಮಾಧ್ಯಮದ ಮಿತ್ರರಿರ್ಬೋದು ಮತ್ತು ಎಲ್ಲರಿಗೂ ಕೂಡ, 92ರಿಂದ ಎಲ್ಲ ರೀತಿಯಾದಂಥ ಇತಿಹಾಸವನ್ನು ಪದೇ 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 ಜನರ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತಾ ಇರೋರು, ಇದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರವೇನು ಅಂಥೇಳಿ ಇವತ್ತವರೆಗೂ ಯಾರಿಗೂ ಕೂಡ ತೋರಿಸ್ಲಿಕ್ಕಾಗಲಿಲ್ಲ. ಅದರಿಂದ ಈ ಸಂಪೂರ್ಣವಾದಂಥ ಪ್ರಕರಣ ಏನಿದೆ, ಇದು ರಾಜಕೀಯ ಪ್ರೇರಿತವಾದಂಥ ಪ್ರಕರಣ. ಇದಕ್ಕೆ ಕಾನೂನಿನ ಚೌಕಟ್ಟಿನಲ್ಲಿ ಯಾವುದೇ ಮಾನ್ಯತೆ ಕೂಡ ನಾವು ಕೊಡಲಿಕ್ಕೆ ಸಾಧ್ಯ ಇಲ್ಲ. ತನಿಖೆ, ವಿಚಾರಣೆ ಏನನ್ನ ಬೇಕಾದ್ರೂ ಮಾಡಿಕೊಳ್ಳಿ, ಇದರಿಂದ ಸತ್ಯ ಮರೆಮಾಚಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ನಿಲುವು.